ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇದು travel vlog day two. Yes, ನಾವು ನಿನ್ನೆ ನೈಟ್ ಅಂದರೆ ಸಾರಿ ಅರ್ಲಿ ಮಾರ್ನಿಂಗ್ ಸಿಕ್ಸ್ ಓ ಕ್ಲಾಕಿಗೆ ಮಂತ್ರಾಲಯ ರೀಚ್ ಆಗ್ತೀವಿ. ಅಲ್ಲಿಂದ ಸ್ನಾನಘಟ್ಟಕ್ಕೆ ಹೋಗ್ತೀವಿ. ಅಲ್ಲಿ ದೇವರಡಿಗೂ ಪಾರ್ಕಿಂಗ್ ಸಿಕ್ಕಿಲ್ಲ ನಮಗೆ. ಒನ್ ಅವರ್ ಅಲ್ಲೇ ಟೈಮ್ ವೇಸ್ಟ್ ಆಗೋಯ್ತು. ಮತ್ತೆ ರಿಟರ್ನ್ ಬಂದು ಸೆವೆನ್ ಓ ಕ್ಲಾಕಿಗೆ ಅಲ್ಲಿ ಯಾವುದೋ ಒಂದು ನೇಮ್ ಗೊತ್ತಿಲ್ಲ, ಮರ್ತೋಗಿದೆ. ಅಲ್ಲಿ ಕೇಳಿದ್ದಕ್ಕೆ ರೂಮ್ ಅವೈಲೇಬಲ್ ಇದೆ, ಬರೀ ಫ್ರೆಶ್ ಅಪ್ಗೆ ಟೂ ಅವರ್ಸ್ಗೆ ತೌಸಂಡ್ ಫೈವ್ ಹಂಡ್ರೆಡ್ ಅಂತ ಹೇಳಿದ್ರು. ಸೊ ಅಲ್ಲಿ ನಾವು ಸರಿ ಇನ್ನೇನು ಮಾಡೋಕ್ಕಾಗಲ್ಲ, ವಿಧಿ ಇಲ್ಲ, ಮಲಗಿಲ್ಲ ಅಂದರೂ ಫ್ರೆಶ್ ಅಪ್ ಆದರೂ ಆಗಿ ದೇವ್ರ ದರ್ಶನ ಮಾಡೋಣ ಅಂತ ಹೇಳಿ ನಮ್ಮ ಅಣ್ಣ ಹೋಗಿ ಅದಕ್ಕೆ ದುಡ್ಡು ಕೊಟ್ಟು ನಮ್ಮನ್ನು ಕರೀತಾನೆ. ಇದೇ ರೋಡಲ್ಲೇ ಲೆಫ್ಟ್ ಸೈಡಲ್ಲಿ ಬರುತ್ತೆ ಅದು ಹೋಟೆಲ್ಲು. ಹೋಟೆಲ್ ಅಂದರೆ ಮನೆ ಥರ. ಸೊ ಅಲ್ಲಿ ಫ್ರೆಶ್ ಅಪ್ ಆಗ್ತೀವಿ. ನಾವು ಏಳುವರೆಗೆ ಹೋಗಿ ಎಂಟುವರೆಗೆಲ್ಲ ಆಲ್ರೆಡಿ ಚೆಕ್ಔಟ್ ಮಾಡಿಬಿಟ್ಟು ಸೀದಾ ದೇವಸ್ಥಾನದ ಹತ್ರಕ್ಕೆ ಈಗ ಕಾರ್ ತೊಗೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ಹೋದರೆ ಎಲ್ಲೂ ಪಾರ್ಕಿಂಗ್ ಇಲ್ಲ ಗೈಸ್. ಹುಡುಕಿ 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 ಸಾಕಾಯಿತು. ಮುಂದೆ ಫಸ್ಟು ಆಮೇಲೆ ನಾನೇನಂದೆ, ರೈಟ್ ಸೈಡು ಅಲ್ಲಿ ಫಸ್ಟ್ ಎಂಟ್ರಿ ಆಗ್ತೀವಲ್ಲ, ಅಲ್ಲೇ ರೂಮ್ ಹತ್ರ ಪಾರ್ಕಿಂಗ್ ಸಿಗ್ಬೋದು ನೋಡೋಣ ಅಂತ ಹೇಳಿ ಹೋಗ್ತೀವಿ. ಓಲ್ಡ್ ಬಸ್ ಸ್ಟಾಪ್ ಹತ್ರ ಏನು ಪಾರ್ಕಿಂಗ್ ಸಿಗುತ್ತೆ, ಅಲ್ಲೇ ಗಾಡಿ ನುಗ್ಸಿ ಹಾಕ್ಬಿಟ್ಟು ಬಂದು ಇವಾಗ ನಡ್ಕೊಂಡು ನಾವು ಹೋಗ್ತಾಯಿದ್ದೀವಿ. ಇದು ದೇವಾಲಯದ ಎಂಟ್ರೆನ್ಸ್. ನಾವು ಮಂತ್ರಾಲಯ ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ಎಂಟ್ರಿ ಆಗಿದ್ದೀವಿ. ಎಂಟ್ರಿ ಆದಮೇಲೆ ಸುತ್ತೂರ ವೀಡಿಯೋ ಮಾಡ್ಕೊತೀನಿ ನಾನು ಒಂದು. ನಾವು ಫಸ್ಟು ಫ್ಲ್ಯಾಶ್ ಆಗಲಿಲ್ಲ, ಜನ ಕ್ಯೂ ಇದೆ ಅದು ಹಾಗೆ ಹಿಂಗೆ ಅಂತ ನಾವು ಚಪ್ಪಲಿ ಬಿಡೋದು ಅದು ಇದು ಗೋಜಲ್ಲೇ ಇದ್ದೀವಿ, ಆ ಕಡೆ ಈ ಕಡೆ ಓಡಾಡ್ಕೊಂಡು. ಆಮೇಲೆ ಏನಕ್ಕೋ ಹಿಂಗೆ ತಿರುಗಿ ನೋಡಿದ್ರೆ ಫುಲ್ಲು ಅರ್ಧ ಭಾಗ ಕ್ಯೂ ಇದೆ ಗೈಸ್. ಆ ಐಡಿಯಾನೇ ಇಲ್ಲ, ಅದು ಗೊತ್ತಿದ್ದಿದ್ರೆ ಇದು ಕ್ಯೂ ಅಲ್ಲಿ ನಿಂತು ಬಿಡ್ತಾಯಿದ್ವಿ ನಾವು. ಕ ನಾವು ಹೋದಾಗ ಅರ್ಧಕ್ಕರ್ಧ ಕಡಿಮೆನೇ ಇತ್ತು. ನಾವು ಚಪ್ಪಲಿ ಬಿಡೋದು ಅದು ಇದು ಬ್ಯುಸಿ ಆಗೋಷ್ಟೊತ್ತಿಗೆ ಅರ್ಧ ಕ್ಯೂ ನಿಂತುಬಿಟ್ಟಿತ್ತು. ಎಷ್ಟು ಜನ ಅಂದರೆ ನಾವು ಆಲ್ಮೋಸ್ಟು ಎಂಟೂವರೆ ಚೆಕ್ಔಟ್ ಮಾಡ್ಕೊಂಡು ಒಂಬತ್ತು ಗಂಟೆಗೆ ನಿಂತಿದ್ದು, ಹತ್ತು ಹತ್ತು ಕಾಲಿಗೆ ಆಚೆ ಬರ್ತೀವಿ ನಾವು. ಆಚೆ ಬಂದು ನೋಡಿ, ಇಲ್ಲಿ ಆಚೆ ಬಂದು ಒಂದು ಐದು ನಿಮಿಷ ಕೂತ್ಕೊಳ್ಳೋಣ ಅಂತ ಕೂತಿದ್ದೀವಿ. ಯಾಕಂದರೆ ಒನ್ ಅವರ್ ನಿಂತಿದ್ವಿ. ಸಿ ಆಚೆ ಕಡೆ ಸಿಕ್ಕಾಪಟ್ಟೆ ಬಿಸಿಲು. ಒಳಗೆ ಬಂದಮೇಲೆ ನಮಗೊಂದು ಇಪ್ಪತ್ತು ನಿಮಿಷ ಆಯಿತು ಒಳಗಡೆನೂ ನಮಗೆ. ಸೊ ಕೊನೆಗೂ ರಾಯರ ದರ್ಶನ ಆಯಿತು. ಸೊ ಎಲ್ಲರೂ ಕೂತಿದ್ದೀವಿ ಬಂದು ಸದ್ಯಕ್ಕೆ ಒಂದು ಐದು ನಿಮಿಷ. ಮತ್ತು ಇಲ್ಲಿಂದ ಮಂತ್ರಾಕ್ಷತೆ ಇಸ್ಕೊಳ್ಳೋದಕ್ಕೂ ಕ್ಯೂ ತುಂಬ ಇದೆ. ಹಾಗಾಗಿ ಒಂದು ಐದು ನಿಮಿಷ ಕೂತ್ಕೊಂಡ್ವಿ. ಇಲ್ಲಿಂದ ಗೋಪುರದ ವೀಡಿಯೋ ಮಾಡಿಕೊಂಡೆ ನಾನು. ಮಾಡಿಕೊಂಡು ನೆಕ್ಸ್ಟ್ ಮನ್ ಮಂತ್ರಾಕ್ಷತೆಗೆ ಅಂತ ಕ್ಯೂಗೆ ಹೋಗ್ತೀವಿ. ಅದು ಏನಿಲ್ಲ ಅಂದರೂ ಒಂದು ಇಪ್ಪತ್ತು ನಿಮಿಷ ಆಯಿತು ಗೈಸ್. ಅಷ್ಟು ಜನ ಹೆಂಗೆ ನುಗ್ಗಾಡ್ತಾರೆ ಅಂದರೆ ಎಲ್ಲಿ ನಮ್ಮನ್ನು ದಬ್ಬಿ ನಮ್ಮನ್ನು ತುಳ್ದಾಡ್ಬಿಡ್ತಾರೋ. ಮಗುನೂ ಐತೆ ನಮ್ಮ ಜೊತೆ, ಇನ್ನೂ ಈ ಚಿಕ್ಕ ಚಿಕ್ಕ ಮಕ್ಕಳನ್ನ ಕರ್ಕೊಂಬಂದಿರೋರು ಇದ್ದಾರೆ, ಅಷ್ಟು ತಳ್ಳಾಡ್ತಾರೆ. ಐದು ನಿಮಿಷ ಸಮಾಧಾನ ಆಯಿತಾ. ಅಲ್ಲಿಂದ ಬಂದು ಮಂಚಾಲಮ್ಮನಿಗೆ ನಮ್ಮಮ್ಮ ಆರತಿ ಮಾಡ್ತಾರೆ, ಮಣ್ಣಿನ ದೀಪದ ಆರತಿ ಮಾಡಿಬಿಟ್ಟು ನಾನು ಜಸ್ಟ್ ಕೈ ಮುಕ್ಕೊಂಡು ಆಚೆ ಬಂದು ಸ್ವಲ್ಪ ವೀಡಿಯೋ ಮಾಡ್ಕೋತಾ ಇದ್ದೀನಿ. ಇಲ್ಲಿಂದ ನೆಕ್ಸ್ಟು ಪ್ರಸಾದ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಕ್ಯೂಗೆ ಹೋಗ್ತೀವಿ ನಾವು, ನಾನು ನಮ್ಮ ಯಜಮಾನರು. ನಮ್ಮಮ್ಮ ಅವ್ರಿಗೆಲ್ಲ ನೀವು ಆ ಕಡೆ ಹೋಗಿ, ಅವರು ಏನೋ ಹಸುಗೆ ಬಾಳೆಹಣ್ಣು ತಿನ್ನಿಸ್ಬಿಟ್ಟು ಆ ಕಡೆ ಹೋಗಿರ್ತೀವಿ, ನಾವು ಊಟದ ಕ್ಯೂ ಅಲ್ಲಿ ನಿಂತ್ಕೋತೀವಿ, ನೀವು ತೊಗೊಂಡು ಬನ್ನಿ ಅಂತ ಹೇಳ್ತಾರೆ. ನಾವು ಬರ್ತೀವಿ, ನಾನು ನಮ್ಮ ಯಜಮಾನರು ಇದು ಮುಗಿಸ್ಕೊಂಡು. ಅಲ್ಲಂತೂ ಫೋನ್ ತೆಗಿಯೋಕ್ಕೂ ಆಗಲ್ಲ, ಅಷ್ಟು ಜನ. ಅಲ್ಲೇ ಒನ್ ಅವರ್ ಆಯಿತು. ಮತ್ತೆ ಊಟಕ್ಕೆ ಹೋದರೆ ಊಟದಲ್ಲೂ ತುಂಬ ಕ್ಯೂ, ಮೇ ಮಿನಿಮಮ್ ಅಂದರೂ ಎರಡು ಅವರ್ ಆಗುತ್ತೆ ಅನ್ನೋ ಥರ ಇತ್ತು ಹನ್ನೊಂದು ಕಾಲಿಗೆ. ಸೊ ನಾವೇನು ಮಾಡಿದ್ವಿ, ಅಲ್ಲಿಂದ ಶ್ರೀ ಸೀದಾ ಹೊರಟು ಬಿಚ್ಚಾಲಿಗೆ ಬಂದ್ವಿ. ಬಿಚ್ಚಾಲಿಗೆ ಬಂದರೆ ಅಲ್ಲಿ ಇನ್ನೊಂದು ಟ್ವಿಸ್ಟ್ ಏನಪ್ಪ ಅಂದರೆ, ಟೂ ವೇ ರೋಡ್ ಮಾಡಿಬಿಟ್ಟಿದ್ದಾರೆ. ಒಂದು ಚಿಕ್ಕ ರೋಡು ಎಂಟ್ರಿ ಆಗೋಕ್ಕೆ, ಎಕ್ಸಿಟ್ ನಾರ್ಮಲಿ ಯಾವಾಗಲೂ ಓಡಾಡ್ತೀವಲ್ಲ ಆ ರೋಡು, ನೀರು ತುಂಬ ಇದೆ. ಅಲ್ಲೂ ಹೋದರೆ ತುಂಬ ಜನ, ಅಲ್ಲೂ ಊಟದ ವ್ಯವಸ್ಥೆ ಇತ್ತು. ಬಟ್ ಅಲ್ಲಿದ್ದಿದ್ದ ಜನ ನೋಡಿದ್ರೆ ಯಪ್ಪ ಆ ಜನದಲ್ಲಿ ಊಟನ ಅನ್ನೋ ಥರನೇ ಇತ್ತು. ಅಷ್ಟು ನಿಲ್ಲಷ್ಟು ಪೇಷನ್ಸ್ ಏನೂ ಇರಲಿಲ್ಲ. ನೀರು ಬೇರೆ ತುಂಬ ಫೋರ್ಸಾಗಿ ಹರಿತಾ ಇತ್ತು. ನಾವು ಒಂದು ಸೆಕೆಂಡು ನೈಟ್ ನಿದ್ದೆ ಮಾಡ್ದಿರೋದ್ರಿಂದ ನಮ್ಮ ಬಾಡೀಲಿ ಏನಂತಾರೆ ಎನರ್ಜಿ ಅನ್ನೋದೇ ಇರಲಿಲ್ಲ. ಒಂದು ಪರ್ಸೆಂಟು ಎನರ್ಜಿ ಇಲ್ಲ, ನೀರಿಲ್ಲ ಅಂದರೆ ಒಂಥರ ಏನಾದ್ರು ತಣ್ಣಗೆ ಕುಡಿಯೋಣ ಅನ್ನಿಸ್ತಾ ಇದೆ. ಊಟ ಬೇರೆ ಇಲ್ಲ, ಒಂದು ಟಿಫನ್ ಕೂಡ ಇಲ್ಲ ಅಂತ ಪರಿಸ್ಥಿತಿಲಿ ಸರಿ ಅಂತ ಬಿಚ್ಚಾಲಲ್ಲಿ ದರ್ಶನ ಮಾಡಿಕೊಂಡು ನಾವು ಅಲ್ಲಿರುವಂಥ ದೇವಾಲಯ ಇದೆ ಅಲ್ಲ, ಹೆಣ್ಣು ದೇವ್ರ ಗುಡಿ, ಅದಕ್ಕೆ ಹೋಗ್ತೀವಿ. ಅದೇ ಬಾಳೆಹಣ್ಣು ಬೆಲ್ಲದಿಂದ ಕಟ್ಟಿದಾರಲ್ಲ ಅದು, ಅದನ್ನು ದರ್ಶನ ಮಾಡಿಕೊಂಡು ನೋಡಿ ಎಷ್ಟು ಫೋರ್ಸಾಗಿ ಹರಿತಾ ಇದೆ. ಅದಕ್ಕೆ ತುಂಗಭದ್ರಾ ನದಿಯಲ್ಲಿ ಸ್ನಾನಘಟ್ಟದಲ್ಲಿ ಸ್ನಾನ ಮಾಡೋಕ್ಕೆ ಬಿಡ್ತಾ ಇಲ್ಲ. ಜಸ್ಟ್ ಅಲ್ಲಿ ಒಂಥರ ಶವರ್ ಥರ ಪೈಪಲ್ಲಿ ನೀರು ಬರ್ತಾ ಇದೆ. ಸೊ ನಾವು ಅಲ್ಲಿಗೆ ಹೋಗೋಕ್ಕಾಗಲಿಲ್ಲ. ಸೊ ನೋಡಿ ಮುಖ ಅಂತೂ ಎಂಥ ಬಿಸಿಲು ಗಾಯಸ್. ಬೆಂಗಳೂರು ಈ ಕರ್ನಾಟಕ ಈ ಕಡೆ ಅಂತೂ ಚಳಿಗೆ ನಡ್ಗೋಗ್ತಾ ಇದ್ದೀವಿ ನಾವು. ಅಲ್ಲಿ ಹೋದಾಗೂ ಬೆಳಗ್ಗೆ ಎರಡು ಅವರ್ ನೀವು ನೋಡಿರ್ಬೋದು, ನಾನು ಹಿಂದಿನ ದಿನದ ವ್ಲಾಗ್ ನೀವು ನೋಡಿಲ್ಲ ಅಂದರೆ ನೋಡ್ಕೊಂಡು ಬನ್ನಿ. ಫುಲ್ ಚಳಿ, ಎಂಟ್ರಿ ಆದಾಗ ಫುಲ್ ಮೋಡ, ಆಮೇಲೆ ನೋಡಿದ್ರೆ ಎಂಥ ಉರಿ ಬಿಸಿಲು ಅಂದರೆ ಓಡೋಗೋಣ ಅನ್ನಂಗೆ ಆಗ್ತಾಯಿದೆ, ಅಷ್ಟು ಉರಿ ಬಿಸಿಲು. ಅಪ್ಪ ದೇವರೇ, ಎಷ್ಟೊತ್ತು ಎಷ್ಟೊತ್ತಿಗೆ ನೆರಳು ಸಿಗುತ್ತೆ ಅನ್ನೋ ಥರ ಪರಿಸ್ಥಿತಿ ನೋಡಿ. ಫುಲ್ ಸ್ವೆಟ್ಟು, ಎಲ್ಲಿ ನಿಂತರೂ ಸ್ವೆಟ್ ಆಗ್ತಾಯಿದ್ದೀವಿ. ಕಾರೊಳಗಂತೂ ಕೆಂಡ ಕೆಂಡ ಆದಂಗೆ ಆಗ್ತಾಯಿದೆ. ಹೆಂಗನ ಇರಲಿ ಅಂತ ನೀರದ್ದು ಒಂದು ವೀಡಿಯೋ ಮಾಡಿಕೊಂಡು ದೂರದಿಂದ ಅಲ್ಲಿಂದ ನಾವು ನೆಕ್ಸ್ಟ್ ಪಂಚಮುಖಿಗೆ ಹೊರಡೋಣ ಅಂತೇಳಿ ಹೊರಡ್ತೀವಿ. ಎಸ್ ಗೈಸ್, ಇಲ್ಲಿಂದ ನಾವು ಹೊರಡ್ತೀವಿ, ಅಂದರೆ ಇಲ್ಲಿಗೆ ಪಂಚಮುಖಿ ಆಂಜನೇಯ ಟೆಂಪಲ್ಗೆ ಹೊರಡ್ತೀವಿ. ಎಷ್ಟು ಉರಿ ಬಿಸಿಲು ಅಂದರೆ ನಮಗೆ ಫುಲ್ ನೈಟು ನಿದ್ದೆ ಇಲ್ಲ. ಹಿಂದಿನ ದಿನ ನಿದ್ದೆ ಮಾಡಿರೋದು, ಯಾರಿಗೂ ನಿದ್ದೆ ಇಲ್ಲ. ಹಿಂದೆ ಕೂತಿರೋರು ಅಟ್ಲೀಸ್ಟ್ ಒಂಚೂರು ತೂಗುಡ್ಸಿದ್ದಾರೆ ಅಂದರೆ ನಮ್ಮಮ್ಮ ನಮ್ಮಣ್ಣ ಒಂದು ಸ್ವಲ್ಪ ಹೊತ್ತು, ನಮ್ಮಣ್ಣ ಅಷ್ಟೇ ನಿದ್ದೆ ಮಾಡಿಲ್ಲ ಒಂದು ಸ್ವಲ್ಪ ಹೊತ್ತು, ನಮ್ಮ ಯಜಮಾನರು ಒಂದು ಕಾಲು ಗಂಟೆ ಹತ್ತು ನಿಮಿಷ ತೂಗುಡ್ಸವ್ರೆ. ನಾನಂತೂ ಒಂದು ಸೆಕೆಂಡ್ ಕೂಡ ಮಲಗಿಲ್ಲ. ಅದು ಎಷ್ಟು ನಿದ್ದೆ ಹಿಡಿತಾ ಇದೆ ಅಂದರೆ ಕಣ್ಣೇ ಓಪನ್ ಆಗ್ತಾಯಿಲ್ಲ ನೋಡಿ, ನೀವೇ ನೋಡ್ಬೋದು, ಇಷ್ಟೇ ಎಷ್ಟು ಕಣ್ಣು ಓಪನ್ ಆಗ್ತಾಯಿದೆ, ಅಷ್ಟು ನಿದ್ದೆ ಬರ್ತಾಯಿದೆ. ಪಂಚಮುಖಿಗೆ ಹೋಗ್ತಾಯಿದ್ವಿ. ಪಂಚಮುಖಿಯಲ್ಲಿ ನಾನು ಯಾವುದೇ ವೀಡಿಯೋ ಮಾಡಿಲ್ಲ, ಯಾಕಂದರೆ ತುಂಬ ಬಿಸಿಲು. ನಮ್ಮ ಕೈಲಿ ಏನಂತಾರೆ, ಪಂಚಮುಖಿ ಹೋಗೋಷ್ಟೊತ್ತಿಗೆ ಫುಲ್ ಝೀರೋ ಬ್ಯಾಟ್ರಿ ಅನ್ನಂಗೆ ಆಗೋಗಿತ್ತು. ಊಟ ಇಲ್ಲ, ಏನೂ ಕುಡ್ದಿಲ್ಲ, ನೀರು ನೀರು ಬಿಟ್ಟರೆ ಇನ್ನೇನೂ ಇಲ್ಲ ಎನರ್ಜಿಗೆ. ಅದರಲ್ಲಿ ನಿದ್ದೆ ಬೇರೆ ಬರ್ತಾಯಿದೆ, ಬಿಸಿಲು, ಎಲ್ಲರೂ ಒಂದು ಕಡೆ ಗಾಡಿ ಹಾಕೋಣಂದರೆ ಎಲ್ಲೂ ಆಗ್ತಾಯಿಲ್ಲ.
ಸೊ ಹಂಗಾಗಿ ನಾವು ಪಂಚಮುಖಿಗೆ ಹೋಗಿ ಅಲ್ಲೊಂದು ಸ್ವಲ್ಪ ಬಜ್ಜಿ ಮಂಡಕ್ಕಿನ ತಿನ್ಕೊಂಡು ರಿಟರ್ನ್ ನಾವು ಮಂತ್ರಾಲಯಕ್ಕೆ ಬರ್ತೀವಿ. ಮಂತ್ರಾಲಯಕ್ಕೆ ಬಂದು ಅಲ್ಲಿ ಮೃತ್ತಿಕೆ ಅಂತ ಸಿಗುತ್ತೆ, ನೀವೆಲ್ಲ ಕೇಳಿರ್ಬೋದು. ಆ ಮೃತ್ತಿಕೆನ ನಾವು ಅಲ್ಲಿ ಒಂದು ಕಡೆ ಕೊಡ್ತಾರೆ. ಅದ್ರ ಬಗ್ಗೆ ಅಡ್ರೆಸ್ಸಿಗೆ ಅಂತ ನಾನೊಂದು ವೀಡಿಯೋ ಮಾಡ್ಕೊಂಬಂದಿದ್ದೀನಿ. ಅದ್ರದ್ದು ಫುಲ್ ಡೀಟೇಲ್ ವೀಡಿಯೋನ ನಾನು ಪೋಸ್ಟ್ ಮಾಡ್ತೀನಿ ನೆಕ್ಸ್ಟ್ ವೀಕಲ್ಲಿ. ಆದರೆ ಈ ವೀಕಲ್ಲಿ ಪೋಸ್ಟ್ ಮಾಡ್ತೀನಿ. ಅದರದ್ದು ಏನಂತಾರೆ, ಅಕಸ್ಮಾತ್ ಈ ವೀಕಲ್ಲಿ ಹಾಕೋಕ್ಕಾಗಲಿಲ್ಲ ಅಂದರೆ ನೆಕ್ಸ್ಟ್ ವೀಕಲ್ಲಿ ಹಾಕ್ತೀನಿ ಮೃತ್ತಿಕೆ ಬಗ್ಗೆನೇ. ನನ್ನ ಏನು ಯೂಟ್ಯೂಬ್ ಚಾನಲಲ್ಲೂ ಶಾರ್ಟ್ಸಲ್ಲಿ ಹಾಕ್ತೀನಿ, ಹಾಗೆ ನನ್ನ ಇನ್ಸ್ಟಾಗ್ರಾಮಲ್ಲಿ ಕೂಡ ಹಾಕ್ತೀನಿ. ಬಟ್ ಅದು ಎಡಿಟ್ ಮಾಡಬೇಕಾಗಿರೋದ್ರಿಂದ ಅದ್ರ ಬಗ್ಗೆ ಫುಲ್ ಡೀಟೇಲಾಗಿ ವೀಡಿಯೋ ಮಾಡಿ, ಅಂದರೆ ಆಡಿಯೋ ಅಟ್ಯಾಚ್ ಮಾಡಬೇಕು, ಅದಕ್ಕೋಸ್ಕರ ಸ್ವಲ್ಪ ಲೇಟ್ ಆಗುತ್ತೆ. ಹಾಕ್ತೀನಿ ಒಟ್ಟು ಈ ವೀಕ್ ಅಥವಾ ನೆಕ್ಸ್ಟ್ ವೀಕ್ ಮಂಡೇ ಅಷ್ಟು ನಾನು ಅಪ್ಲೋಡ್ ಮಾಡ್ತೀನಿ ಎಡಿಟ್ ಮಾಡಿಬಿಟ್ಟು. ಸೊ ಅಲ್ಲಿಂದ ನಾವು ಮೃತಿಕೆ ತೊಗೊಂಡು ನಾವು ಸೀದಾ ಬೆಂಗಳೂರಿಗೆ ಹೊರಡ್ತೀವಿ. ನಾವು ಊಟಕ್ಕೆ ಸಮೇತ ಎಲ್ಲೂ ನಿಲ್ಲಿಸಲ್ಲ, ಯಾಕಂದರೆ ಎಲ್ಲೂ ಸಿಗ್ತಾಯಿಲ್ಲ, ಬರೀ ಬಜ್ಜಿ ತಿಂದು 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 ಸಾಕಾಗೋಗಿದೆ. ನಾವು ರಿಟರ್ನ್ ಬೆಂಗಳೂರಿಗೆ ಹೊರಟಾಗ ಟೈಮ್ ಬಂದು ಟೂ ಟೂ ತರ್ಟಿ ಆಗಿರುತ್ತೆ. ಮಂತ್ರಾಲಯ ಮುಂದೆಯಿಂದ ಹೊರಟಾಗ ಟೂ ತರ್ಟಿ. ನಾವು ಅಟ್ಲೀಸ್ಟ್ ಟೂ ಓ ಕ್ಲಾಕ್ ಒಳಗಡೆ ಮಂತ್ರಾಲಯ ರಿಟರ್ನ್ ರೀಚ್ ಆಗಿದ್ರೆ ಊಟಕ್ಕೆ ಟ್ರೈ ಮಾಡ್ತಾಯಿದ್ವಿ. ನಾವು ರೀಚ್ ಆದಾಗ ಟೂ ಫಿಫ್ಟೀನ್ ಆಗಿತ್ತು. ಅಲ್ಲೋಗಿ ಮೃತಿಕೆ ತೊಗೊಂಡು ಬರೋಷ್ಟೊತ್ತಿಗೆ ಟೂ ತರ್ಟಿ ಆಗಿತ್ತು. ಅದೇನು ತುಂಬ ದೂರ ಇಲ್ಲ. ಸೊ ಅಲ್ಲಿಂದ ನಾವು ಬೆಂಗಳೂರಿಗೆ ಹೊರಟ ಹೊರಡೋಣ ಅಂತ ಹೊರಡ್ತೀವಿ. ಇದಿನ್ನು ನಾವು ಪಂಚಮುಖಿ ಆಂಜನೇಯ ಟೆಂಪಲಿಂದ ಬರಬೇಕಂದ್ರೆ ಬ್ರಿಡ್ಜ್ ಮೇಲಿಂದ ತುಂಗಭದ್ರಾ ನದಿ ಇದು ವೀಡಿಯೋ ಮಾಡ್ಕೊತೀನಿ, ಬಟ್ ಅದು ಕವರ್ ಆಗಲ್ಲ. ಸ್ಟಾಪ್ ಮಾಡಿ ಇಳಿದು ನೋಡೋಣ ಅಂದ್ಕೊಂಡ್ರೆ ಅಲ್ಲಿ ಆಪೋಸಿಟಲ್ಲೂ ಗಾಡಿ ತುಂಬ ಬರ್ತಾಯಿತ್ತು, ಹಾಗಾಗಿ ಸ್ಟಾಪ್ ಮಾಡೋಕ್ಕಾಗಲಿಲ್ಲ. ಸೊ ಜಸ್ಟ್ ಬ್ರಿಡ್ಜ್ ಮೇಲೆ ಹೋಗ್ತಾ ಇದ್ದೀವಿ ಅಂತ ವೀಡಿಯೋ ಮಾಡ್ಕೊಂಡಿದ್ದೀನಿ. ಇದು ಆಂಜನೇಯ ಬಂದು ಪಂಚಮುಖಿಯಲ್ಲಿ ತೊಗೊಂಡಿದ್ದು. ಪಂಚಮುಖಿನ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, ಅದಕ್ಕೋಸ್ಕರ ಸಾರಿ. ಯಾಕಂದರೆ ಅಲ್ಲೂ ನಾವು ದರ್ಶನ ಮಾಡಿಲ್ಲ ಪಂಚಮುಖಿಯಲ್ಲಿ, ತುಂಬ ಜನ ಇದ್ದರು, ನಿಂತಿದ್ರೆ ಮಿನಿಮಮ್ ಎರಡು ಅವರ್ ಆಗ್ತಾಯಿತ್ತು. ಸೊ ಹಂಗಾಗಿ ನಾವು ಅಲ್ಲಿ ಜಸ್ಟ್ ಪಾದಕೆ ಇದೆಲ್ಲ ಅದನ್ನು ಕೈ ಮುಕ್ಕೊಂಡು ನಾವು ಅಲ್ಲಿಂದ ಅಪ್ಪ ಆಂಜನೇಯ ನೀನೇ ಕಾಪಾಡು ಅಂತ ಹೇಳಿಬಿಟ್ಟು ಹೊರಟ್ಬಿಡ್ತೀವಿ. ಯಾಕಂದರೆ ತುಂಬ ಜನ, ನಾವು ಏನೂ ತಿಂದಿಲ್ಲ, ನಿದ್ದೆ ಇಲ್ಲ, ಫುಲ್ ಎನರ್ಜಿನೇ ಇಲ್ಲ, ತುಂಬ ಕಷ್ಟ ಆಗ್ತಾಯಿತ್ತು. ಹಾಗಾಗಿ ಯಾರಿಗೂ ನಿಲ್ಲೋಷ್ಟು ಶಕ್ತಿನೇ ಇರಲಿಲ್ಲ. ಮತ್ತು ಅದು ಫುಲ್ಲು ಮೆಟ್ಲು ಮೇಲೆ ಹಾಗೆ ನಿಂತಿದ್ದಾರೆ. ಹೆಂಗೆ ನಿಂತಿದ್ದಾರೆ ಅಂದರೆ ಒಂದು ಚೂರು ಜಾಗ ಇಲ್ಲ. ಆ ಮೆಟ್ಲು ಬಿಟ್ಟು ಹಿಂದೆಗಡೆ ಎಲ್ಲ ಸುತ್ತಕೊಂಡು, ಅದೇ ಹೇಳಿಲ್ವ ಟೂ ಅವರ್ಸ್ ಆಗುತ್ತೆ, ಅಷ್ಟೊಂದು ಏನಂತಾರೆ ಬ್ಯುಸಿ, ಅಷ್ಟು ಕ್ಯೂ ಇತ್ತು. ಹಾಗಾಗಿ ನಾನು ಎಲ್ಲರೂ ಡಿಸೈಡ್ ಮಾಡಿದ್ವಿ, ಯಾರಿಗೂ ನಿಲ್ಲೋ ಶಕ್ತಿ ಇರಲಿಲ್ಲ, ಒಂಚೂರು ಕಡಿಮೆ ಇದ್ದರೆ ನಿಲ್ಲೋಣ ಅಂದ್ಕೊಂಡ್ವಿ. ಅಲ್ಲಿ ಯಾವುದೂ ಸ್ಪೆಷಲ್ ಎಂಟ್ರಿ ಯಾವುದೂ ಇರಲಿಲ್ಲ. ಸೊ ಹಂಗಾಗಿ ನಾವು ಆ ಚಾನ್ಸ್ನೇ ತೊಗೊಳಕ್ಕೆ ಹೋಗಲಿಲ್ಲ. ಇದು ನಾನು ಮೃತಿಕೆ ಅನ್ನಲ್ಲ, ಅದಕ್ಕೆ ಹೋಗುವಂಥ ಏರಿಯಾ. ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ವೀಡಿಯೋ ನಾನು ಹಾಕ್ತೀನಿ ಶಾ ಶಾರ್ಟ್ಸಲ್ಲಿ. ಸೊ ನಾವು ಅಲ್ಲಿಂದ ಮುಂದೆ ಹೊರಡ್ತೀವಿ ಬೆಂಗಳೂರಿಗೆ.
ಒಂದು ಫಿಫ್ಟಿ ಕಿಲೋಮೀಟರ್ ಬರೋಷ್ಟೊತ್ತಿಗೆ ನಮ್ಮ ಹಸ್ಬೆಂಡ್ ಗಾಡಿ ಓಡಿಸ್ತಾ ಇರ್ತಾರೆ. ಫುಲ್ ನಿದ್ದೆ. ನನ್ನ ಮಗಳು ಒಂದು ರೌಂಡ್ ವಾಮಿಟ್ ಮಾಡ್ತಾಳೆ. ಹಾಗಾಗಿ ಅವ್ರಿಗೂ ಫುಲ್ ನಿದ್ದೆ ಹಿಡಿತಾ ಇರುತ್ತೆ. ಒಂದು ಕಡೆ ಸ್ಟಾಪ್ ಮಾಡಿ ಎಕ್ಸ್ಚೇಂಜ್ ಮಾಡ್ಕೊತಾರೆ. ಅಂದರೆ ನಮ್ಮ ಅಣ್ಣ ಡ್ರೈವಿಂಗ್ ಸೀಟ್ ಕೂತ್ಕೋತಾನೆ, ನಮ್ಮ ಯಜಮಾನ್ರು ಹಿಂದೆ ಹೋಗ್ತಾರೆ. ಅಲ್ಲಿಂದ ಮುಂದೆ ಬರ್ತಾನೆ ಒಂದು ಟೂ ಕಿಲೋಮೀಟರ್ ತ್ರೀ ಕಿಲೋಮೀಟರಲ್ಲಿ ಒಂದು ಕಾಫಿ ಶಾಪಲ್ಲಿ ನಿಲ್ಲಿಸ್ತೀವಿ. ಸೊ ಅಲ್ಲೊಂದು ಕಾಫಿ ಕುಡಿದು ಮುಂದೆ ಹೊರಡ್ತೀವಿ. ಇದು ಬಂದು ಮೃತಿಕೆ ಇದೆಲ್ಲ ಆ ಜಾಗ, ಅಲ್ಲಿ ನಿಯರ್ ವೆಂಕಟೇಶ್ವರ ಟೆಂಪಲ್ ಇದೆ. ಸೊ ಅದ್ರದ್ದು ನಾನು ಹೇಳಿದ್ನಲ್ಲ, ಕಂಪ್ಲೀಟ್ ಡೀಟೇಲ್ಸ್ ವೀಡಿಯೋ ಹಾಕ್ತೀನಿ. ಈ ವೆಂಕಟೇಶ್ವರ ಟೆಂಪಲ್ಗೆ ದರ್ಶನ ಮಾಡ್ಕೊಂಡು ಬಂದರೆ ಒಳ್ಳೇದಂತೆ ಮಂತ್ರಾಲಯಕ್ಕೆ ಹೋದಾಗ. ಬಟ್ ನಾವು ಹೋದಾಗ ಯಾವಾಗಲೂ ಓಪನ್ನೇ ಇರಲ್ಲ. ಮುಂದಿನ ಸತಿ ಹೋದಾಗ ಖಂಡಿತ ದರ್ಶನ ಮಾಡೋಣ ಅಂದ್ಕೊಂಡು ನಾವು ಮುಂದೆ ಹೊರಡ್ತೀವಿ. ನಿಜ ಗೈಸ್, ದೇವಸ್ಥಾನದ ಪ್ರಸಾದಕ್ಕೆ ನಿಲ್ಲಕ್ಕೂ ಆಗ್ತಾ ಇರಲಿಲ್ಲ, ಹೊರಗಡೆನೂ ಊಟ ಸಿಗ್ತಾ ಇಲ್ಲ. ಹೆಂಗಾಗ್ಬಿಟ್ಟಿತ್ತು ಅಂದರೆ ನಮ್ಮ ಪರಿಸ್ಥಿತಿ ಆ ಲೆವೆಲ್ಗಾಗಿತ್ತು. ಯಾರಿಗೂ ಎನರ್ಜಿ ಇಲ್ಲ, ಒಂದು ಹೆಜ್ಜೆ ಕೂಡ ಎತ್ತಿಡೋಕ್ಕಾಗ್ತಾಯಿಲ್ಲ, ಅಷ್ಟು ಟಯರ್ಡ್ ಆಗಿಬಿಟ್ಟಿದ್ವಿ. ಏನಾದರೂ ಒಂದು ಅಟ್ಲೀಸ್ಟ್ ಒಂಚೂರು ಹೊಟ್ಟೆಗೆ ಏನಾದರೂ ಬಿದ್ದರೆ ಅಷ್ಟು ಸುಸ್ತಾಗ್ತಾ ಇರಲಿಲ್ಲ. ಸೊ ಅದೊಂದು ನಮಗೆ ಫಾಲ್ಟ್ ಆಯಿತು, ಇನ್ನೇನೂ ಇಲ್ಲ. ಅದೇನಾದರೂ ಊಟ ಏನಾದರೂ ಆಗಿದ್ದಿದ್ರೆ ಇನ್ನೂ ಸ್ವಲ್ಪ ನಾವು ಅಲ್ಲೇ ಎನರ್ಜಿಯಾಗಿ ಓಡಾಡ್ಕೊಂಡಿರ್ತಾ ಇದ್ವಿ ಅಂತಲೇ ಹೇಳ್ಬೋದು. ಎಸ್, ಇದು ರಿಟರ್ನ್ ಬರುವಾಗ ವೀಡಿಯೋ ಮಾಡ್ಕೊತಾ ಇರೋದು ನಾನು. ಬೆಂಗಳೂರು ಕಡೆಗೆ ಹೊರಟಿದ್ದೀವಿ. ಇದು ಅಡೋನಿ ರೋಡು, ದಯವಿಟ್ಟು ಯಾರು ಮಿಸ್ ಮಾಡ್ಕೋಬೇಡಿ. ಇದೇ ರೋಡಲ್ಲೇ ಹೋಗಿ ಮಂತ್ರಾಲಯಕ್ಕೆ ಹೋಗಬೇಕಾದ್ರೆ, ಬರಬೇಕಾದ್ರೂ ಇದೇ ರೋಡಲ್ಲೇ ಹೋಗಿ. ಹಳ್ಳಿದೊಂದು ರೋಡಿದೆ, ಎಮ್ಮಿಗನೂರು ರೋಡು. ಆ ರೂಟಲ್ಲಿ ಸ್ವಲ್ಪ ಅವಾಯ್ಡ್ ಮಾಡಿ, ಯಾಕೆಂದರೆ ಹಳ್ಳ ಕೊಳ್ಳ ಜಾಸ್ತಿ, ಹಳ್ಳಿ ರೂಟು ಸ್ವಲ್ಪ ಚಿಕ್ಕದಿದೆ ರೋಡು, ರೋಡ್ ದೊಡ್ಡದಿಲ್ಲ, ಸ್ವಲ್ಪ ರಿಸ್ಕಿ ಆಗುತ್ತೆ. ಹನ್ನೆರಡು ಹದಿಮೂರು ಕಿಲೋಮೀಟ್ರ್ ಕಡಿಮೆ ಆದ್ರೂ ಡ್ರೈವ್ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಆ ರೋಡಲ್ಲಿ ಎದುರುಗಡೆ. ಯಾಕಂದರೆ ನಿದ್ದೆ ಇಲ್ಲದೆ ಇರೋ ಟೈಮಲ್ಲಿ ಹೋಗ್ಬೇಕಂದ್ರೆ ಸ್ವಲ್ಪ ಅದು ರಿಸ್ಕಿನೇ ಇದೆ ರೋಡು, ಹಳ್ಳಿ ರೋಡಲ್ವಾ, ಹಾಗಾಗಿ ಸ್ವಲ್ಪ ಅವಾಯ್ಡ್ ಮಾಡಿ ಆ ರೋಡು ಅಂತ ನನ್ನ ಒಪಿನಿಯನ್ನು. ಸೊ ನಿಮಗೆ ಅದೇ ಕಂಫರ್ಟಬಲ್ ಅಂದರೆ ಹೋಗ್ಬೋದು. ಇದೇನು ಫುಲ್ ಖಾಲಿನೇ ಇರುತ್ತೆ ಗೈಸ್. ನೀವು ಆಲ್ಮೋಸ್ಟ್ ಒಂದು ಅಡೋನಿದು ಒಂದು ಸರ್ಕಲ್ ಬರುತ್ತೆ, ಗೂಟಿಗೆ ಅಂತ ರೈಟ್ ತಗೊಳ್ಳಿ ಅಂತ, ಅಲ್ಲಿವರೆಗೂ ಬರ್ಬೋದು ಆರಾಮ. ಅಲ್ಲೇ ಆನ್ the way Adoni ರೋಡಲ್ಲಿ ಬರುವಾಗ ಈ ಆಂಜನೇಯ ಕಾಣಿಸುತ್ತೆ ನಮ್ಗೆ. ಹೆಂಗೆ ಅಂದರೆ ಅದೇನೋ ಒಂಥರಲ್ಲ, ಒಂಥರ ಖುಷಿ ಆಯಿತು. ಯಾಕಂದರೆ ಅಲ್ಲಿ ಪಂಚಮುಖಿ ಆಂಜನೇಯ ದರ್ಶನ ಆಗಿಲ್ಲ ಅಂತ ಒಂದು ಕಡೆ ಮನಸ್ಸಲ್ಲಿ ಗೊಂದಲ ಬೇಜಾರಂತೂ ಇದ್ದೇ ಇತ್ತು. ಏನಪ್ಪ ಇಷ್ಟು ದೂರ ಬಂದು ಆಂಜನೇಯ ಅಟ್ಲೀಸ್ಟ್ ಆ ಕ್ಷೇತ್ರಕ್ಕೆ ಹೋಗಿಲ್ಲ ಅಂದರೂ ಪರವಾಗಿರಲಿಲ್ಲ, ಬಟ್ ಅಲ್ಲಿಗಂಟ ಹೋಗಿ ದರ್ಶನ ಮಾಡ್ದಿರ ಬಂದ್ವಲ್ಲ, ತಪ್ಪು ಮಾಡಿಬಿಟ್ವಾ ಅನ್ನೋದು ಬೇರೆ ಮನಸ್ಸಲ್ಲಿ ಕೊರೀತಾ ಇತ್ತು. ಅಷ್ಟೊತ್ತಿಗೆ ರೋಡಲ್ಲಿ ಇದು ಕಾಣಿಸ್ತು ಆಂಜನೇಯಂದು ಸ್ಟ್ಯಾಚು. ನಾನು ಇಮ್ಮಿಡಿಯೇಟಾಗಿ ಸ್ಟಾಪ್ ಮಾಡಿ ಸ್ಟಾಪ್ ಮಾಡಿ ಅಂತ ಹೇಳಿಬಿಟ್ಟು ಅಲ್ಲಂತೂ ಹತ್ತಿ ಸೇಮ್ ಪಂಚಮುಖಿ ಈ ಥರನೇ ಮೆಟ್ಲಿದೆ ಅಲ್ವಾ, ಅಲ್ಲಿ ಹತ್ತಕ್ಕಂತೂ ಆಗಲಿಲ್ಲ, ಇಲ್ಲೇ ಹತ್ತಿ ಮೇಲೆವರೆಗೂ ಹೋಗಿ ಬರೋಣ ಅಂತ ಹೇಳಿ ಸೊ ನಾವು ಡಿಸೈಡ್ ಮಾಡಿಕೊಂಡು ನಾನು, ನಮ್ಮಮ್ಮ, ನಮ್ಮ ಅಣ್ಣ ಹೋಗ್ತೀವಿ. ನನ್ನ ಮಗಳು ಮಲಗಿರ್ತಾಳೆ, ನಮ್ಮ ಹಸ್ಬೆಂಡು ಆಗ್ತಾನೆ ಶಫಲ್ ಆಗಿರೋದ್ರಿಂದ ಅವರೂ ಬರೋದಿಲ್ಲ. ಇಳಿದ್ಬಿಟ್ಟು ನಾವು ಹೋಗ್ತೀವಿ. ಎಷ್ಟು ದೊಡ್ಡದಿದೆ ಅಂದರೆ ಅಪ್ಪ ಆಂಜನೇಯ, ಅದೇನೋ ಅಂತಾರಲ್ಲ, ಬಾರಮ್ಮ ನಿಮಗೋಸ್ಕರ ಇಲ್ಲಿ ಕಾಯ್ಕೊಂಡಿದ್ದೀನಿ ಅನ್ನೋ ಥರ ಇತ್ತು ನಮಗೆ ದರ್ಶನ ಮಾಡಿದ್ದು. ಸೊ ಅಲ್ಲಿ ಹೋಗಿ ದರ್ಶನ ಮಾಡಿಕೊಂಡು ಅಲ್ಲಿಂದ ಸೀದಾ ನಾವು ಬೆಂಗಳೂರು ಕಡೆಗೆ ಹೊರಡ್ತೀವಿ. ಆಂಜನೇಯ ಅಷ್ಟೂ ಚೆನ್ನಾಗಿದೆ, ಹೇಳೋಕ್ಕೆರಡು ಮಾತೇ ಸಾಲದು ಅಂತಾರಲ್ಲ ಹಾಗೆ ಅಷ್ಟು ಚೆನ್ನಾಗಿತ್ತು ಆಂಜನೇಯ. ದರ್ಶನ ಮಾಡ್ಕೊಂಡ್ವಿ. ಕವರ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ, ಬಟ್ ಅದು ಕವರ್ ಆಗ್ತಾಯಿಲ್ಲ. ಅಲ್ಲಿಂದ ನೋಡಿ, ಇದು ಅದರಲ್ಲೇ ವೀಡಿಯೋ ಮಾಡ್ಕೊತಾ ಇರೋದು ಮೇಲೆಗಡೆಯಿಂದ ಆಂಜನೇಯಂದು. ಕಣ್ಬಿಡೋಕ್ಕಾಗ್ತಾಯಿಲ್ಲ ಗೈಸ್, ಅಷ್ಟು ಬಿಸಿಲು, ಉರಿ ಬಿಸಿಲು. ಅದನ್ನ ಕ್ಯಾಪ್ಚರ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ ಗೈಸ್, ಬಟ್ ಅಷ್ಟು ಹೈಟಿಗೆ ನಮಗೆ ತಲೆ ಎತ್ತಿ ಕಣ್ಣು ಬಿಟ್ಟು ನೋಡೋಕ್ಕಾಗ್ತಾಯಿಲ್ಲ. ಅದಕ್ಕೆ ಕೆಳಗೆ ಬಂದಮೇಲೆ ನಾವು ಅದನ್ನು ಕ್ಯಾಪ್ಚರ್ ಮಾಡ್ಕೋತೀವಿ. ಎಷ್ಟು ಚೆನ್ನಾಗಿದೆ ನೋಡಿ ಆಂಜನೇಯ ಅಲ್ವಾ. ಕೊನೆಗೂ ದರ್ಶನ ಸಿಕ್ತು ಅಂತ ಹೇಳಿ ನಾವು ಬೆಂಗಳೂರು ಕಡೆಗೆ ಹೊರಡ್ತೀವಿ. ನೇಚರೆಲ್ಲ ತುಂಬ ಚೆನ್ನಾಗಿದೆ ಮಂತ್ರಾಲಯ
ನಾಲ್ಕು ಬಿಟ್ಲಮ್ಮಿ. ಫ್ಯಾನ್ ನೋಡು ಚಿನ್ನು, ದೊಡ್ಡ ದೊಡ್ಡದು
ಇವಾಗ ತುಂಬ ಬಿಸಿಲು, ನಮ್ಗೆ ಅದೊಂದು ಕೆಲವು ಫ್ರಸ್ಟ್ರೇಷನ್ ಅಂತ ಹೇಳ್ತೀವಿ. ಮಾತ್ರ ಒಂಥರ ತಣ್ಣ ಗಾಳಿ, ಬಿಸಿ ಹಬೆ ಗಾಳಿ ಬರ್ತಾ ಇರೋದು.
ಕಾಣಿಸ್ತಾ
ಬೆಂಗಳೂರಲ್ಲಿ ಹಬೆ ಗಾಳಿ ಬರುತ್ತಲ್ಲ, ಆ ರೀತಿ ಬರ್ತಾ ಇಲ್ಲ, ತಣ್ಣನೆಯ ಗಾಳಿ, ಧಗೆ ಅದು ಧೂಳು ಬೀಳೋದು ಅಂತಂದರೆ.
ಮುಂದೆ ಅದ್ ತಿರುಗ್ತಾ ಇಲ್ವಾ ಕಂಬ ಹತ್ರ ನೋಡಲ್ಲಿ.
ಸೊ ಇಲ್ಲಿಂದ ನಾವು ಸೀದಾ ಬೆಂಗಳೂರು ಬೆಂಗಳೂರಿಗೆ ಬಂದು ಇಲ್ಲ ಹೋಗಿ ಸ್ಟಾಪ್ ಹತ್ರ ನಿಲ್ಲಿಸಿ, ಇಲ್ಲಿ ನನ್ನ ಮಗಳಿಗೆ ಜ್ಯೂಸ್ ಬೇಕು ಅಂತ ಇದ್ಲು. ಅವಳಿಗೂ ಏನೂ ಊಟನೂ ಇಲ್ಲ, ಏನೂ ಇಲ್ಲ. ಅವಳೂ ನಮ್ಮ ಥರನೇ ಉಪವಾಸ ಇದ್ದಾಳೆ. ಅವಳಿಗೂ ಸ್ವಲ್ಪ ಜ್ಯೂಸ್ ಅದು ಎಲ್ಲ ಕೊಟ್ಟು ಹೊರಡ್ತೀವಿ. ಅಷ್ಟೊತ್ತಿಗೆ ನಮ್ಮ ಅಣ್ಣಗೆ ವಾಮಿಟಿಂಗ್ ಶುರು ಹೋಗಿತ್ತು ಟ್ರಾವೆಲಿಂಗ್. ಸೊ ಸೀದಾ ಅಲ್ಲಿಂದ ನಾವು ಬೆಂಗಳೂರಿಗೆ ಬರ್ತೀವಿ ಗೈಸ್.
ಇರೋದು ಕಂಟಿನ್ಯೂಸ್ ಆಗಿ ಜರ್ನಿ, ನಿದ್ದೆ ಇಲ್ಲ. ಸೊ ನೋಡ್ಬೋದು ನೀವು ಕಣ್ಣು. ನಿನ್ನೆ ನೈಟ್ ನಾವು ಟೂ ಓ ಕ್ಲಾಕಿಗೆ ಬಂದು ಮಲಗಿರೋದು, ಮತ್ತೆ ಬೆಳಗ್ಗೆ ಹತ್ತು ಗಂಟೆಗೆ ಎದ್ದೆ. ಸೊ ಈಗ ಹಿಂಗೆ ಮಲಗೋರು ನಿದ್ದೆ ಬರ್ತಾಯಿದೆ, ಅಷ್ಟು ನಿದ್ದೆ ಇದೆ. ಒಂದು ಸೆಕೆಂಡ್ ಕೂಡ ಮಲಗಿಲ್ಲ ಕಾರಲ್ಲಿ. ಸೊ ಹಾಗಾಗಿ ನಿದ್ದೆ ಆಗಿಲ್ಲ. ವ್ಲಾಗ್ ಮಾಡೋಣ ಅಂತಂದರೆ ನಾವು ಅಂದ್ಕೊಂಡ್ವಿ ರೂಮ್ ಏನಾದರೂ ಸಿಗ್ಬೋದು, ಸಿಕ್ಕಿದ್ರೆ ಅಲ್ಲಿ ಚಾರ್ಜ್ಗೆ ಹಾಕ್ಕೊಳ್ಳೋಣ ಅಂತ. ರೂಮ್ ಸಿಗಲಿಲ್ಲ, ಹಂಗಾಗಿ ಚಾರ್ಜ್ಗೆ ಹಾಕೋಕ್ಕಾಗಿಲ್ಲ. ಕಾರಲ್ಲಿ ಹಾಕ್ಕೊಳ್ಳೋ ಚಾರ್ಜರ್ ನಮ್ಮದು ಅದು ಕಾರ್ದು ಚಾರ್ಜಿಂಗ್ ಪಾಯಿಂಟ್ ಇರುತ್ತಲ್ಲ, ಅದಿಲ್ಲ. ಸೊ ಡೈರೆಕ್ಟ್ ಜಸ್ಟ್ ಕಾರ್ಗೆ ಅಂತಲೇ ಒಂದು ಚಾರ್ಜಿಂಗ್ ಬರುತ್ತಲ್ಲ, ಅದಕ್ಕೇನೋ ಅಂತಾರೆ, ಅದು ಗೊತ್ತಿಲ್ಲ, ಅದಿಲ್ಲ. ಸೊ ತುಂಬ ಸ್ಲೋ. ಹತ್ತು ಹದಿನೈದು ಒನ್ ಅವರ್ ಜರ್ನಿ ಮಾಡಿದರೂ ಹದಿನೈದು ಪರ್ಸೆಂಟ್ ಚಾರ್ಜ್ ಆಗ್ತಾಯಿತ್ತು. ಅದು ಮತ್ತೆ ನಾನು ಏನಾದ್ರು ಮ್ಯಾಪ್ ಗೀಪ್ ನೋಡೋಕೆ ಎತ್ಕೊಂಡೆ ಅಂದರೆ ಮತ್ತೆ ಅದು ಚಾರ್ಜ್ ಹೋಗ್ಬಿಡೋದು. ಹಾಗಾಗಿ ಚಾರ್ಜ್ ಇಲ್ಲದೆ ನೆನ್ನೆ ಆಲ್ಮೋಸ್ಟ್ ಒಂದು ಮುಕ್ಕಾಲು ದಿನ ಬರೀ ಸ್ವಿಚ್ ಆಫ್ ಆಗಿತ್ತು ಫೋನು. ಬರ್ಡೇ ವಿಶ್ ಮಾಡೋರೆಲ್ಲ ಫೋನ್ ಮಾಡಿದ್ರೂ ಸ್ವಿಚ್ ಆಫ್ ಬರ್ತಾಯಿತ್ತು. ಸೊ ಹಾಗಾಗಿ ನಿನ್ನೆ ಒಂದಿನ ಗ್ಯಾಪ್ ಆಗಿದೆ ವೀಡಿಯೋ. ಅಂದರೆ ನನ್ನ birthday ದಿನ ಟ್ವೆಂಟಿಯತ್ ಜುಲೈ ವ್ಲಾಗ್ ಬಂದಿಲ್ಲ. ಸೊ ಇವತ್ತು ಬರುತ್ತೆ.
ಇವತ್ತು ಡೈಲಿ ರೊಟೀನ್ ಗೈಸ್. ಇವರು ಬಂದು ಇವ್ರು ಬೆಳಗ್ಗೆ ಬೇಗ ಎದ್ದಿದ್ದಾರೆ, ಇವ್ರು ಕಾರಲ್ಲೂ ನಿದ್ದೆ ಮಾಡಿದ್ದಾರೆ. ಹಾಗಾಗಿ ಪಾಪ ಕರೆಕ್ಟ್ ಟೈಮ್ಗೆ ಎದ್ದಿದ್ದಾರೆ. ಆದರೆ ನಾವೆದ್ದಿಲ್ಲ, ಹಾಗಾಗಿ ಸ್ಕೂಲಿಗೆ ಕಳಿಸಿಲ್ಲ. ಸ್ಕೂಲ್ಗೆ ಯಾಕೆ ಹೋಗಿಲ್ಲ?
ಇಲ್ಲ ಐತೆ.
ರಜೆ ಇರಲಿಲ್ಲ, ನೀನು ರಜೆ ಹಾಕಿರೋದು. ಹ್ಞೂ ಇನ್ನು ಹೋಮ್ವರ್ಕ್ ಎಲ್ಲ ಮಾಡಿರಲಿಲ್ಲ ಗೈಸ್, ಇಲ್ಲಾಂದರೆ ರೆಡಿ ಮಾಡಿ ಕಳಿಸ್ತಾ ಇದ್ದೆ. ಹೋಮ್ವರ್ಕ್ ಏನು ಮಾಡಿರಲಿಲ್ಲ ಅವಳು. ಮತ್ತು ಇವತ್ತೊಂದು ಕ್ರಾಫ್ಟ್ ಕೊಟ್ಟಿದ್ದರು, ಕ್ರೋನ್ ಮಾಡ್ಕೊಂಬನ್ನಿ ಅಂತ, ಅದು ಮಾಡಿರಲಿಲ್ಲ ನಾವು. ಸೊ ಸರಿ, ನಾವು ಟಯರ್ಡ್ ಆಗಿದ್ದೀವಿ, ಇನ್ನೇನು ಇವಳನ್ನ ಕಳಿಸೋದು ಅಂತ ಕಳಿಸಿಲ್ಲ. ನಾಳೆ ಕಳಿಸ್ಬೇಕು. ಸೊ ಆಲ್ರೆಡಿ ಮಧ್ಯಾಹ್ನ ಆಗಿದೆ, ಅವ್ರು ಇನ್ನೂ ಊಟ ಮಾಡಿಲ್ಲ ಮೇಡಮ್ ಅವರು, ಏನು ತಿಂದಿಲ್ಲ. ಸೊ ಅವಳಿಗೆ ಚಿತ್ರಾನ್ನ ತಿನ್ನು ಅಂತ ಇದ್ದೀನಿ, ತಿಂತಾಯಿಲ್ಲ, ಹಾಲು ಕುಡ್ದಿದ್ದಾಳೆ. ಸರಿ ಮಾಡಿದ್ದನ್ನು ಅವಳೇ ಬೇಕಂತ ವೇಸ್ಟ್ ಮಾಡಿದ್ದಾಳೆ. ತಣ್ಣಗಾಗೋವರೆಗೂ ಬಿಟ್ಬಿಟ್ಟು ತಣ್ಣಗಾಗಿದೆ, ನಂಗೆ ವಾಂತಿ ಬರ್ತಾಯಿದೆ ಅಂತ ಹೇಳಿಕೊಂಡು. ಸೊ ಈಗ ಅವಳಿಗೆ ಏನಾದ್ರು ಮಾಡಿ ತಿನ್ನಿಸಿ ಬಟ್ಟೆ ಮಾಡಿಸ್ತಾ ಇದ್ದೀನಿ. ಬಟ್ಟೆ ಮಾಡಿಸಿ ಎತ್ತಿಟ್ಟು ಕಾರಲ್ಲಿ ಒಂದು ಬ್ಯಾಗ್ ಇದೆ, ಅದು ತಂದು ಅದೆಲ್ಲ ವಾಶ್ಗೆ ಹಾಕಬೇಕು ಬಟ್ಟೆಗಳು. ವಾಶ್ಗೆ ಹಾಕ್ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಆದರೆ ಸಂಜೆ ಎಲ್ಲರೂ ಹೋಗ್ತೀವಿ, ಇಲ್ಲಾಂದರೆ ರೆಸ್ಟ್ ಮಾಡ್ತೀನಿ ಗೈಸ್ ಇವತ್ತು. ಅದೇ ವ್ಲಾಗ್. ಬನ್ನಿ ಕೆಲಸ ಮಾಡ್ತಾ ಸಿಗ್ತೀನಿ.
ಎಸ್ ಗೈಸ್, ಹಾಗೆ ಮಧ್ಯಾಹ್ನ ಊಟ, ಬೆಳಗ್ಗೆ ಚಿತ್ರಾನ್ನ ಮಾಡಿದ್ದು ಅದನ್ನ ತಿಂದಿದ್ವಿ.
ಯಾವ್ದಿರೋ ಹೆಂಗೆ ನಿಂತೈತೆ?
ಮಧ್ಯಾಹ್ನಕ್ಕೆ ಇನ್ನು ಅಡುಗೆ ಮಾಡ್ತಾಯಿದ್ರು. ಸೊ ಸಾಂಬಾರು ಏನೂ ಆಗಿರಲಿಲ್ಲ, ಫೋರ್ ತರ್ಟಿ ಆಗೋಗಿದೆ.
ಬಿದೋದಿಯ ಬಾ ಒಳಗೆ.
ಇನ್ನು ಹೊಟ್ಟೆ ಹಸಿವು, ನಿನ್ನೆನೂ ಇರಲಿಲ್ಲ ಊಟ ಅಂತ ಹೇಳಿ ನಾನು ಬೇರೆ ಶನಿವಾರ ಉಪವಾಸ ಮಾಡ್ತೀನಿ. ಟೂ ಡೇಸ್ ಕಂಟಿನ್ಯೂಸ್ ಕರೆಕ್ಟಾಗಿ ಊಟ ಇಲ್ಲ ಅಂತ ಹೇಳಿ ಹೋಟ್ಲಿಗೆ ಹೋಗಿ ತೊಗೊಂಬರೋಣ, ಜೋರು ಮಳೆ ಸರಿ ಅಂತ ಕಾರಲ್ಲಿ ಹೊರಡ್ತಾ ಇದ್ದೀವಿ.
ಎಲ್ಗೋಗ್ತಾ ಇದ್ದೀವಿ ನಾವು? ರೋಟಿ ತಿನ್ನಕ್ಕೆ ಹೋಗ್ತಾ ಇದ್ದೀವಿ ಗಾಯ್ಸ್.
ಕಾರಲ್ಲಿ ಹೋಗಿ ಅಲ್ಲೇ ಯಲಹಂಕದಲ್ಲಿರುವಂಥ ವಿಷ್ಣು ಪಾರ್ಕಿಗೆ ಹೋಗ್ತೀವಿ. ಅಲ್ಲೋಗಿ ಕೇಳಿದ್ರೆ ರೋಟಿ ಕರಿ ಇಲ್ಲ.
ಎಸ್ ಗೈಸ್, ಊಟ ತಿನ್ಕೊ ಬರೋಣ ಅಂತ ಹೋದ್ರೆ ನನ್ನ ಮಗಳು ನಿದ್ದೆ ಮಾಡಬೇಕು ಅಂದ್ಬಿಟ್ಟು ಮಲಗ್ಬಿಟ್ಲು.
ಸೊ ಜಸ್ಟ್ ಏನು ಎರಡು ಫ್ರೈಡ್ ರೈಸು, ಒಂದು ಗೋಬಿ ತೊಗೊಂಡು ಮತ್ತು ಹೋಳಿಗೆ ಮನೆಗೆ ಹೋಗಿ ಹೋಳಿಗೆ ತಿನ್ನಬೇಕು ಅನಿಸ್ತು ಅಂದ್ಬಿಟ್ಟು ಹೋಳಿಗೆ ತೊಗೊಂಡು, birthday ದಿನ ಏನು ಸ್ವೀಟ್ ತಿಂದಿಲ್ಲ ಅಂತ ಹೋಳಿಗೆ ತೊಗೊಂಡು ಮನೆಗೆ ಬಂದು ಊಟ ಮಾಡಿ ಈ ವ್ಲಾಗ್ನ ಕಂಪ್ಲೀಟ್ ಮಾಡ್ತಾಯಿದ್ದೀನಿ.
ಅದಕ್ಕೆಲ್ಲ ಪಾರ್ಸಲ್ ತೊಗೊಂಡಿದ್ದೀನಿ, ಎರಡು ಫ್ರೈಡ್ ರೈಸು, ಒಂದು ಗೋಬಿ ಮತ್ತು ಹೋಳಿಗೆ. ಮನೇಲಿ ಹೋಳಿಗೆ ತೊಗೊಂಡಿದ್ದೀನಿ ತಿನ್ನೋಣ ಅಂತ. ಕಾಯಿ ಹೋಳಿಗೆ ಒಂದು ಮೂರು, ಕೋವಾ ಹೋಳಿಗೆ ಒಂದು, ಚಟ್ನಿ ಪುಡಿ ಒಂದು, ಒಂದು ಎರಡು ಎರಡು ರೊಟ್ಟಿ, ಅಂದರೆ ಜೋಳದ ರೊಟ್ಟಿ ಬರುತ್ತಲ್ಲ ಅದು, ಮತ್ತು ಚಟ್ನಿ ಪುಡಿ ತೊಗೊಂಡಿದ್ದೀನಿ.
ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ. ವಿಡಿಯೋ ಲೆಂತ್ ಇದೆ ಅಂತ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ, ಇಂಟ್ರೆಸ್ಟಿಂಗ್ ಆಗಿದೆ.
ಈಗ ಹೋಗಿ ಎಲ್ಲ ಬಾರಿಸ್ಬಿಟ್ಟು ಮುಂದಿನ ಕೆಲಸ.
ಸೊ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye. Until then, bye from
Bye.
ಎರಡು ತಣ್ಣಗವೆ, ಇಲ್ಲೇ ಇಕ್ಕು.
Nivedita. Thank you.
Thank you. My.